ನಮ್ಮ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಗದಗಿನ ವೀರನಾರಾಯಣ ಗುಡಿಯ ಬಗ್ಗೆ ಸಂಕ್ಷಿಪ್ತ ಪರಿಚಯವನ್ನು ನೀಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಆ ಒಂದು ವಿಡಿಯೋನ ನೋಡೋಣ.
ಗದುಗಿನ ವೀರನಾರಾಯಣ ಗುಡಿ ಇತಿಹಾಸದ ಹೆಜ್ಜೆಗುರುತುಗಳು. ಗದಗಿನ ವೀರನಾರಾಯಣ ದೇವಾಲಯವು ಕರ್ನಾಟಕದ ಗದಗ ಜಿಲ್ಲೆಯಲ್ಲಿರುವ ಒಂದು ಪ್ರಮುಖ ಐತಿಹಾಸಿಕ ಮತ್ತು ಧಾರ್ಮಿಕ ಕೇಂದ್ರವಾಗಿದೆ. ಇದು ಕೇವಲ ಒಂದು ಧಾರ್ಮಿಕ ಕಟ್ಟಡವಲ್ಲದೆ ಕರ್ನಾಟಕದ ವಾಸ್ತುಶಿಲ್ಪ, ಕಲೆ, ಸಾಹಿತ್ಯ ಮತ್ತು ರಾಜಕೀಯ ಇತಿಹಾಸದ ಒಂದು ಜೀವಂತ ಸಾಕ್ಷಿಯಾಗಿದೆ. 1. ನಿರ್ಮಾಣ ಮತ್ತು ಮೂಲ ಇತಿಹಾಸ. ಹೊಯ್ಸಳರ ಕಾಲ. ವಿಷ್ಣುವರ್ಧನನ ಪಾತ್ರ. ಈ ದೇವಾಲಯದ ನಿರ್ಮಾಣವು ಕ್ರೀಶ 12ನೇ ಶತಮಾನದಲ್ಲಿ, ಅಂದರೆ ಸುಮಾರು ಕ್ರೀಶ 1117ರ ಸುಮಾರಿನಲ್ಲಿ ಹೊಯ್ಸಳ ಸಾಮ್ರಾಜ್ಯದ ಶ್ರೇಷ್ಠ ದೊರೆ ವಿಷ್ಣುವರ್ಧನನ ಬಿಟ್ಟಿದೇವ ಕಾಲದಲ್ಲಿ ನಡೆಯಿತು ಎಂದು ವ್ಯಾಪಕವಾಗಿ ನಂಬಲಾಗಿದೆ. ವಿಷ್ಣುವರ್ಧನನು ಮೂಲತಃ ಜೈನನಾಗಿದ್ದನು. ಆದರೆ ಶ್ರೀ ರಾಮಾನುಜಾಚಾರ್ಯರ ಪ್ರಭಾವದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರಗೊಂಡನು. ವೈಷ್ಣವ ದೀಕ್ಷೆ ಪಡೆದ ನಂತರ ರಾಮಾನುಜಾಚಾರ್ಯರ ಆಜ್ಞೆಯ ಮೇರೆಗೆ ಮತ್ತು ವೈಷ್ಣವ ಧರ್ಮದ ಪ್ರಚಾರಕ್ಕಾಗಿ ಅವನು ಕರ್ನಾಟಕದ ವಿವಿಧೆಡೆ ಪಂಚನಾರಾಯಣ ದೇವಾಲಯಗಳನ್ನು ನಿರ್ಮಿಸಿದನು. ಗದಗಿನ ವೀರನಾರಾಯಣ ದೇವಾಲಯವು ಆ ಪಂಚನಾರಾಯಣ ದೇವಾಲಯಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ತಿರುನಾರಾಯಣಪುರ, ಮೇಲುಕೋಟೆ, ಬೇಲೂರು, ತಲಕಾಡು ಮತ್ತು ಗದಗ ಇವು ಪಂಚನಾರಾಯಣ ಕ್ಷೇತ್ರಗಳಾಗಿವೆ. ಚಾಲುಕ್ಯ ಹೊಯ್ಸಳ ಶೈಲಿಗಳ ಮಿಶ್ರಣ. ದೇವಾಲಯದ ಮೂಲ ರಚನೆಯಲ್ಲಿ ಚಾಲುಕ್ಯ ಮತ್ತು ಹೊಯ್ಸಳ ಶೈಲಿಗಳೆರಡರ ಪ್ರಭಾವವನ್ನು ಕಾಣಬಹುದು. ಗರ್ಭಗುಡಿ ಮತ್ತು ಅದಕ್ಕೆ ಹೊಂದಿಕೊಂಡಿರುವ ಶಿಖರವು ಚಾಲುಕ್ಯರ ವಾಸ್ತುಶಿಲ್ಪ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ಆ ಕಾಲದಲ್ಲಿ ಈ ಪ್ರದೇಶವು ಚಾಲುಕ್ಯರ ಆಳ್ವಿಕೆಯಲ್ಲಿತ್ತು ಮತ್ತು ನಂತರ ಹೊಯ್ಸಳರು ಪ್ರಾಬಲ್ಯ ಸಾಧಿಸಿದರು. ಹೀಗಾಗಿ ಎರಡೂ ಶೈಲಿಗಳ ಸಮ್ಮಿಲನ ಸಹಜ. 2. ನಂತರದ ಅವಧಿ ಮತ್ತು ವಿಸ್ತರಣೆಗಳು. ವಿಜಯನಗರ ಕಾಲ. ವಿಜಯನಗರ ಅರಸರ ಕೊಡುಗೆ. ಹೊಯ್ಸಳರ ನಂತರ ವಿಜಯನಗರ ಸಾಮ್ರಾಜ್ಯದ ಅರಸರ ಆಳ್ವಿಕೆಗೆ ಈ ಪ್ರದೇಶ ಒಳಪಟ್ಟಿತು. ವಿಜಯನಗರದ ಅರಸರು, ವಿಶೇಷವಾಗಿ ಪ್ರೌಢದೇವರಾಯ ಮತ್ತು ಅಚ್ಯುತದೇವರಾಯ, ಈ ದೇವಾಲಯದ ಪೋಷಣೆ ಮತ್ತು ವಿಸ್ತರಣೆಯಲ್ಲಿ ಮಹತ್ವದ ಪಾತ್ರ ವಹಿಸಿದರು. ಮಹಾದ್ವಾರ ಗೋಪುರ. ದೇವಾಲಯದ ಮುಂಭಾಗದಲ್ಲಿರುವ ಭವ್ಯವಾದ ಮಹಾದ್ವಾರ ಗೋಪುರವು ವಿಜಯನಗರ ಶೈಲಿಯ ವಿಶಿಷ್ಟ ಲಕ್ಷಣವಾಗಿದೆ. 1539ರ ಶಾಸನಗಳ ಪ್ರಕಾರ ವಿಜಯನಗರದ ಅಚ್ಯುತದೇವರಾಯನ ಆಳ್ವಿಕೆಯಲ್ಲಿ ಈ ಗೋಪುರವನ್ನು ನಿರ್ಮಿಸಲಾಯಿತು ಎಂದು ತಿಳಿದುಬರುತ್ತದೆ. ಈ ಗೋಪುರವು ವಿಜಯನಗರ ಸಾಮ್ರಾಜ್ಯದ ಕಲಾತ್ಮಕ ಮತ್ತು ಧಾರ್ಮಿಕ ಪ್ರೋತ್ಸಾಹವನ್ನು ಎತ್ತಿ ತೋರಿಸುತ್ತದೆ. ಮಂಟಪಗಳು ಮತ್ತು ಇತರೆ ಸೇರ್ಪಡೆಗಳು. ವಿಜಯನಗರ ಕಾಲದಲ್ಲಿ ದೇವಾಲಯಕ್ಕೆ ಅನೇಕ ಹೊಸ ಮಂಟಪಗಳು, ಆವರಣಗೋಡೆಗಳು ಮತ್ತು ಇತರ ರಚನೆಗಳನ್ನು ಸೇರಿಸಲಾಯಿತು. ಇದು ದೇವಾಲಯ ಸಂಕೀರ್ಣವನ್ನು ಮತ್ತಷ್ಟು ವಿಸ್ತರಿಸಿತು ಮತ್ತು ಭಕ್ತರಿಗೆ ಹೆಚ್ಚು ಅನುಕೂಲಕರವಾಯಿತು. 3. ಕುಮಾರವ್ಯಾಸ ಮತ್ತು ಸಾಹಿತ್ಯಕ ಮಹತ್ವ. ಕನ್ನಡ ಸಾಹಿತ್ಯದ ತಪೋಭೂಮಿ. ಗದಗಿನ ವೀರನಾರಾಯಣ ದೇವಾಲಯದ ಇತಿಹಾಸವು ಕನ್ನಡ ಸಾಹಿತ್ಯದ ಇತಿಹಾಸದೊಂದಿಗೆ ನಿಕಟವಾಗಿ ಬೆಸೆದುಕೊಂಡಿದೆ. 15ನೇ ಶತಮಾನದ ಮಹಾಕವಿ ಕುಮಾರವ್ಯಾಸ, ನಾರಣಪ್ಪ, ತಮ್ಮ ಅಮರ ಕೃತಿ ಕರ್ನಾಟ ಭಾರತ ಕಥಾಮಂಜರಿ ಅಥವಾ ಗದುಗಿನ ಭಾರತ ಯನ್ನು ಇದೇ ದೇವಾಲಯದಲ್ಲಿ ಕುಳಿತು ರಚಿಸಿದರು ಎಂಬುದು ಜನಜನಿತ ನಂಬಿಕೆ. ಕುಮಾರವ್ಯಾಸ ಕಂಬ. ದೇವಾಲಯದ ರಂಗಮಂಟಪದಲ್ಲಿರುವ ಒಂದು ನಿರ್ದಿಷ್ಟ ಕಂಬದ ಬಳಿ ಕುಮಾರವ್ಯಾಸರು ಪ್ರತಿದಿನ ತಮ್ಮ ಕಾವ್ಯವನ್ನು ಬರೆಯುತ್ತಿದ್ದರು ಎಂದು ಹೇಳಲಾಗುತ್ತದೆ. ಇಂದಿಗೂ ಆ ಕಂಬವನ್ನು ಕುಮಾರವ್ಯಾಸ ಕಂಬ ಎಂದೇ ಗುರುತಿಸಲಾಗುತ್ತದೆ. ಇಲ್ಲಿ ಕವಿ ವೀರನಾರಾಯಣ ದೇವರ ಮುಂದೆ ಕುಳಿತು ಸ್ಫೂರ್ತಿ ಪಡೆದು ಕಾವ್ಯ ರಚಿಸುತ್ತಿದ್ದರು ಎಂಬ ಐತಿಹ್ಯವಿದೆ. ಇದು ದೇವಾಲಯಕ್ಕೆ ಅಪಾರ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ತಂದುಕೊಟ್ಟಿದೆ. 4. ದೇವಾಲಯದ ವಾಸ್ತುಶಿಲ್ಪ ಮತ್ತು ವೈಶಿಷ್ಟ್ಯಗಳು. ತ್ರಿಮೂರ್ತಿಗಳ ಸಮ್ಮಿಲನ. ದೇವಾಲಯವು ಚಾಲುಕ್ಯ, ಹೊಯ್ಸಳ ಮತ್ತು ವಿಜಯನಗರ ಶೈಲಿಗಳ ಸುಂದರ ಸಂಗಮವಾಗಿದೆ. ಚಾಲುಕ್ಯ ಶೈಲಿ ಗರ್ಭಗುಡಿ ಮತ್ತು ಮೂಲ ಶಿಖರದಲ್ಲಿ ಕಂಡುಬರುತ್ತದೆ. ಸರಳತೆ, ದೃಢತೆ ಇದರ ಲಕ್ಷಣ. ಹೊಯ್ಸಳ ಶೈಲಿ ರಂಗಮಂಟಪದ ಕಂಬಗಳು, ಶಿಲ್ಪಕಲೆಗಳಲ್ಲಿ ಸೂಕ್ಷ್ಮ ಕೆತ್ತನೆಗಳು ಮತ್ತು ಸೂಕ್ಷ್ಮ ವಿವರಗಳು ಹೊಯ್ಸಳ ಶೈಲಿಯನ್ನು ಪ್ರತಿಬಿಂಬಿಸುತ್ತವೆ. ಗರುಡಗಂಭವು ಹೊಯ್ಸಳರ ಶಿಲ್ಪಕಲೆಯ ಉತ್ತಮ ಉದಾಹರಣೆ. ವಿಜಯನಗರ ಶೈಲಿ ಬೃಹತ್ ಗೋಪುರಗಳು, ವಿಸ್ತಾರವಾದ ಮಂಟಪಗಳು ಮತ್ತು ಆವರಣಗಳು ವಿಜಯನಗರದ ವಾಸ್ತುಶಿಲ್ಪದ ವೈಭವವನ್ನು ತೋರಿಸುತ್ತವೆ. ವೀರನಾರಾಯಣ ಮೂರ್ತಿ. ಇಲ್ಲಿನ ಮೂಲ ವಿಗ್ರಹವು ವೀರನಾರಾಯಣನಾಗಿದ್ದು ಕಪ್ಪು ಶಿಲೆಯಲ್ಲಿ ಕೆತ್ತಲ್ಪಟ್ಟಿದೆ. ವಿಷ್ಣುವಿನ ಸಾಮಾನ್ಯ ಲಕ್ಷಣಗಳಾದ ಶಂಖ, ಚಕ್ರ, ಗದಾ, ಪದ್ಮಗಳನ್ನು ಹೊಂದಿದ್ದು ವೀರಗಚ್ಚೆ ಧರಿಸಿ ಯುದ್ಧಕ್ಕೆ ಸನ್ನದ್ಧನಾಗಿ ನಿಂತಿರುವ ಭಂಗಿಯಲ್ಲಿದೆ. ಇದು ಬಹುಶಃ ವಿಷ್ಣುವರ್ಧನನ ಯುದ್ಧೋದ್ಯುಕ್ತ ವ್ಯಕ್ತಿತ್ವ ಅಥವಾ ಆ ಕಾಲದ ಪರಿಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ದೇವಾಲಯದಲ್ಲಿ ಲಕ್ಷ್ಮಿ ಮತ್ತು ಗರುಡನಂತಹ ಇತರ ದೇವತೆಗಳ ವಿಗ್ರಹಗಳೂ ಇವೆ. 5. ಆಧುನಿಕ ಕಾಲದಲ್ಲಿ ಪುರಾತತ್ವ ಇಲಾಖೆಯ ಸಂರಕ್ಷಣೆ. ಪ್ರಸ್ತುತ ಗದಗಿನ ವೀರನಾರಾಯಣ ದೇವಾಲಯವು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಸಂಸ್ಥೆ ಎಎಸ್ಐಯಿಂದ ಸಂರಕ್ಷಿತ ಸ್ಮಾರಕವಾಗಿದೆ. ಇದನ್ನು ನಿಯಮಿತವಾಗಿ ನಿರ್ವಹಿಸಲಾಗುತ್ತಿದೆ ಮತ್ತು ಪುನರುಜ್ಜೀವನಗೊಳಿಸಲಾಗುತ್ತಿದೆ. ಧಾರ್ಮಿಕ ಮತ್ತು ಪ್ರವಾಸಿ ಕೇಂದ್ರ. ದೇವಾಲಯವು ಕೇವಲ ಐತಿಹಾಸಿಕ ಮಹತ್ವವನ್ನು ಮಾತ್ರವಲ್ಲದೆ ಇಂದಿಗೂ ಸಕ್ರಿಯ ಪೂಜೆ ನಡೆಯುವ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ. ರಾಜ್ಯದ ಮತ್ತು ಹೊರಗಿನಿಂದ ಅನೇಕ ಭಕ್ತರು ಮತ್ತು ಪ್ರವಾಸಿಗರು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ತೀರ್ಮಾನ. ಗದಗಿನ ವೀರನಾರಾಯಣ ಗುಡಿಯು ಕೇವಲ ಒಂದು ಕಟ್ಟಡವಲ್ಲ, ಅದು ಹಲವು ಶತಮಾನಗಳ ಇತಿಹಾಸ, ರಾಜಕೀಯ ಬದಲಾವಣೆಗಳು, ಧಾರ್ಮಿಕ ಪ್ರಭಾವಗಳು ಮತ್ತು ಸಾಹಿತ್ಯಕ ಪರಂಪರೆಯ ಪ್ರವಾಹವನ್ನು ತನ್ನೊಳಗೆ ಹುದುಗಿಸಿಕೊಂಡಿದೆ. ಹೊಯ್ಸಳರ ಆಳ್ವಿಕೆಯ ಚಿನ್ನದ ಯುಗದಿಂದ ಹಿಡಿದು ವಿಜಯನಗರದ ಭವ್ಯತೆಯವರೆಗೆ ಮತ್ತು ಕುಮಾರವ್ಯಾಸನಂತಹ ಮಹಾನ್ ಕವಿಗೆ ಸ್ಫೂರ್ತಿ ನೀಡಿದ ತಾಣವಾಗಿ ಈ ದೇವಾಲಯವು ಕರ್ನಾಟಕದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಒಂದು ಅವಿಭಾಜ್ಯ ಅಂಗವಾಗಿದೆ.